RSSನ ಜನ್ಮ ಆಯಿತು ಸೆಪ್ಟೆಂಬರ್ 27 ಅಂತ ಅಂದ್ಕೊಂಡಿದ್ದೀನಿ. ಅವರು ಏನೋ ಆಕಾಂಕ್ಷೆಗಳಿರ್ಬೋದು, ಅಖಂಡ ಭಾರತವನ್ನು ಕಟ್ಟಬೇಕು, ಸಮೃದ್ಧಿ ಭಾರತವನ್ನು ಕಟ್ಟಬೇಕು ಅಂತೇಳಿ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ಒಳಗೊಂಡು ಒಂದು ಅಖಂಡ ಭಾರತವನ್ನು ಕಟ್ಟಬೇಕು ಅಂತೇಳಿ ಅವ್ನ ಕನಸು ಇರ್ಬೋದು ಅವರು. ಆದರೆ ಇವತ್ತು 100 ವರ್ಷ ಕಳೆದ್ರೂ ಯಾವ ಸಮುದಾಯವನ್ನು ಕಟ್ಟಬೇಕು ಅಂತ ಅವರು ಹೊರಟಿದ್ರು, ಯಾವ ಹಿಂದೂ ರಾಷ್ಟ್ರವನ್ನು ಕಟ್ಟಬೇಕಂತೇಳಿ ಹೊರಟಿದ್ರು, ಆ ಸಮುದಾಯವನ್ನ ಅಲ್ಲಿ ಸಮಸಮಾನತೆ ತರಕ್ ಆಯ್ತಾ ಅಂತ ನಾವು ಕೇಳಬೇಕಾಗ್ತದೆ RSS ಅವ್ರನ್ನ, BJP ಅವ್ರನ್ನ. ಇವತ್ತು ಅವನ್ನ ನಾವು ಪ್ರತಿನಿಧಿಸ್ತೀವಿ ಅಂತಂದ ಮೇಲೆ ಹಿಂದೂಗಳಲ್ಲಿ ಏನು ಅಸಮಾನತೆ ಇತ್ತು ಅದ್ರ ಬಗ್ಗೆ ಅವರು ಚಿಂತಕರಾಗಬೇಕಾಗಿತ್ತು, ಅದು ಆಗಿಲ್ಲ. ಇವತ್ತು ಶ್ರೀ ದ್ವಾರಕನಾಥ್ ಜಿ ಅವರು ಹೇಳಿದರು, ಅವರು ಸುಮಾರು ಚಳುವಳಿಯಲ್ಲಿ ಅವರು ಪಾಲ್ಗೊಂಡಿದ್ರು. ನಾನು ಕೇಳಿದಂಗೆ 1997ರಲ್ಲಿ ಏನು ಅಹಿಂದವನ್ನು ಸ್ಥಾಪನೆ ಮಾಡಿದರು ಶ್ರೀಮಾನ್ ಸಿದ್ದರಾಮಯ್ಯಜಿಯವರು, RL Jalappa ಅವರು, ಅವ್ರ ಸಂಘಟನೆ, ಇವರು ಅಹಿಂದ ಒಂದು ಚಳುವಳಿಯಲ್ಲಿ ಪಾಲ್ಗೊಂಡು ಈ ಒಂದು ಶೋಷಿತ ಸಮಾಜಕ್ಕೆ ಎಲ್ಲೋ ಒಂದು ಕಡೆ ನ್ಯಾಯ ಕೊಡಬೇಕು ಅಂಥೇಳಿ ಏನು 30 ವರ್ಷ ಹಿಂದೆ ಮಾಡಿದಂಥ ಒಂದು ವ್ಯಕ್ತಿ ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ, ಈ ವೇದಿಕೆಯಲ್ಲಿ ಇದ್ದಾರೆ. ಅವ್ರನ್ನ ಸ್ಮರಿಸಬೇಕಾಗ್ತದೆ. ಅವ್ರನ್ನ ನಾವು ಏನು ಅವರು ನಮಗೆ ಉಪದೇಶಗಳನ್ನು ಕೊಡ್ತಾ ಇದ್ದಾರೆ ಅದನ್ನು ನಾವು ಈಡೇರಿಸ್ಬೇಕಾದ್ರೆ ನಾವೆಲ್ಲರೂ ಒಗ್ಗಟ್ಟು ಆಗಬೇಕಾಗ್ತದೆ. ಇವತ್ತು ಅವ್ರು ಹೇಳಿದ ಮೇಲೆ ನಾನು ಏನು ಹೇಳಬೇಕು ಅಂತ ನಾನು ವಿಚಾರಿಸ್ತಾ ಇದ್ದೆ. ಯಾಕಂತಂದರೆ ಅವ್ರು ಹೇಳ್ದಂಗೆ ಲಿಂಗಪ್ಪನವರು ಈಗಾಗಲೇ ಈ ಒಂದು ಸಮೀಕ್ಷೆ ಬಗ್ಗೆ, ಕಾಂತರಾಜ್ ರಿಪೋರ್ಟ್ ಬಗ್ಗೆ ಎಲ್ಲ ವಿಷಯಗಳನ್ನ ಬಿಚ್ಚಿಟ್ಟು ಮಾತಾಡಿದ್ದಾರೆ. ಇವತ್ತು ಎಲ್ಲೋ ಒಂದು ಕಡೆ ನಮಗೂ ಆತಂಕ ಇದೆ, ಯಾವ ರೀತಿ ಕಾಂತರಾಜ್ ರಿಪೋರ್ಟನ್ನು ಬದಿಗಿಟ್ಟು ಇವತ್ತು ಇನ್ನೊಂದು ಸಮೀಕ್ಷೆಯನ್ನು ಮಾಡೋಕ್ಕೆ ಹೊರಟಿದಾರಲ್ಲ, ಅದು ನಿಜವಾಗೂ ಒಂದು ಸಮೀಕ್ಷೆ ಎಲ್ಲೋ ಒಂದು ಕಡೆ ಬೆಳಕನ್ನು ಕಾಣ್ತದೋ ಇಲ್ಲೋ ಅನ್ನೋದನ್ನು ಆ ಆತಂಕ ನಮ್ಮೆಲ್ಲರಿಗೂ ಇದೆ. ಆದರೆ ನಾನು 2-3 ವಿಷಯಗಳ ಬಗ್ಗೆ ಮಾತಾಡಬೇಕಾಗ್ತದೆ ಇಲ್ಲಿ. ಮೊದಲನೇದಾಗಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಅದೇ ರೀತಿ ಅವರು ಒಂದು ಸಂದೇಶವನ್ನು ಕೊಟ್ಟಿದ್ದರು, ನೀವು ಶಿಕ್ಷಣ ಪಡಿಬೇಕು, ಸಂಘಟಕರಾಗಬೇಕು, ಅದೇ ರೀತಿ ಹೋರಾಟ ಮನೋಭಾವನೆಯಿಂದ ಇವತ್ತು ನಿಮ್ಮ ಹಕ್ಕುಗಳನ್ನ ನೀವು ಪಡ್ಕೋಬೇಕು ಅಂತ ಏನು ಅವರು ಸಂದೇಶವನ್ನು ಕೊಟ್ಟಿದ್ದರು, ಆ ಸಂದೇಶವನ್ನು ಇವತ್ತು ಒಳ ಮೀಸಲಾತಿ ಜಾರಿಯಾಗಿದೆ ಅಂತಂದರೆ ಎಲ್ಲೋ ಒಂದು ಕಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಸಂದೇಶವನ್ನು ಇವತ್ತು ಈಡೇರಿ ಹೋಗಿದೆ ಅಂತ ನಾನು ಹೇಳಬೇಕಾಗ್ತದೆ. ಎಲ್ಲೋ ಒಂದು ಕಡೆ ಒಂದು ಈಗ ದ್ವಾರಕನಾಥ್ಜಿ ಅವರು ಹೇಳಿದರು, ಏನು ಒಂದು ರಿಪೋರ್ಟನ್ನು ನಾವು ಬೆಳಕನ್ನು ಕಾಣ್ತಾ ಇದ್ದೀವ ಅಂತಂದರೆ ನನಗೆ ಅನ್ನಿಸ್ತಾ ಇದೆ, ಈ ಒಂದು ಏನು ನಾಗಮೋಹನ್ ದಾಸ್ಜಿಯವರ ಒಂದು ರಿಪೋರ್ಟನ್ನು ಇವತ್ತು ನಾವು ಎಲ್ಲೋ ಒಂದು ಕಡೆ ಬೆಳಕು ಕಾಣ್ಬೋದು. ಎಲ್ಲೋ ಒಂದು ಈ ಸಮುದಾಯ, ಈ ಶೋಷಿತ ಸಮುದಾಯ 30 ವರ್ಷ 35 ವರ್ಷದಿಂದ ಸತತವಾಗಿ ನಾನು ನೋಡಿದಂಗೆ, ನಾನು ಚಿಕ್ಕ ಹುಡುಗನಿಂದ ನೋಡಿದಂಗೆ ನಮ್ಮ ಒಂದು ಜಿಲ್ಲೆ ಆಂಧ್ರ ಮತ್ತು ಒಂದು ಭಾಗ ತೆಲಂಗಾಣಕ್ಕೆ ಸೇರ್ತದೆ. ಅಲ್ಲಿ ಚಿಕ್ಕ ವಯಸ್ಸಿನಿಂದ ನಾನು ನೋಡಿದ್ದೀನಿ ಆ ಹೋರಾಟವನ್ನು. MRHS ಮುಖಾಂತರ, ದಂಡೋರಿ, ಮಾದಿಗ ದಂಡೋರಿ ಮುಖಾಂತರ ಆ ಚಳುವಳಿಯನ್ನು ನಾನು ಮುದ್ದಾಮಾಗಿ ನೋಡಿದ್ದೀನಿ. ಯಾವ ರೀತಿ ಆ 30-35 ವರ್ಷಗಳ ಸತತವಾಗಿ ಅವರ ಹೋರಾಟ ಮುಖಾಂತರ ಇವತ್ತು ಅವರ ಹಕ್ಕುಗಳನ್ನ ಪಡ್ಕೊಂಥ ಒಂದು ಸನ್ನಿವೇಶ ಇವತ್ತು ನಮ್ಮ ಮುಂದೆ ಇದೆ ಅಂತಂದರೆ ನಾವೆಲ್ಲೋ ಒಂದು ಕಡೆ ನಾವು ಖುಷಿ ಪಡಬೇಕಾಗ್ತದೆ. ಇವತ್ತು ಅವರು ಆ ಒಂದು ಸಂಭ್ರಮ ಆಚರಣೆ ಮಾಡಬೇಕಾಯ್ತು. ಇವತ್ತು ನೋಡ್ರಿ, ಅವ್ರು ಎಷ್ಟು ದೊಡ್ಡ ಗುಣ ಅಂತಂದರೆ ಎಲ್ಲ ದಲಿತ ಸಮುದಾಯಗಳು ಇವತ್ತು ಅವರು ಇವರು ಅಂತೆಲ್ಲ ಒಂದು ಸಮುದಾಯಕ್ಕೆ ಸೇರಿದಂಥವರೆಲ್ಲ, ಎಲ್ಲ ಸಮುದಾಯಗಳು ಇವತ್ತು ಎಲ್ಲೋ ಒಂದು ಕಡೆ ಒಬ್ಬ ಸಮುದಾಯಕ್ಕೆ ಅನ್ಯಾಯ ಆಗಿದೆ, ನಾವು ಸಂಭ್ರಮ ಆಚರಣೆ ಮಾಡಬಾರ್ದು, ಅವ್ರ ಜೊತೆಲಿ ನಿಂದಿರಬೇಕು ಅಂಥೇಳಿ ಇವತ್ತು ಇನ್ನೂ ಫ್ರೀಡಮ್ ಪಾರ್ಕಲ್ಲಿ ಅದೇ ಟೆಂಟಲ್ಲಿ ಈ ಒಂದು ಹೋರಾಟವನ್ನು ಮುಂದುವರಿಸ್ತಾ ಇದ್ದಾರೆ ಅಂತಂದರೆ ಅವ್ರನ್ನ ನಾವು ಶ್ಲಾಘನೆ ಮಾಡಬೇಕಾಗ್ತದೆ, ಅವ್ರನ್ನ ಅಭಿನಂದನೆಗಳು ಸಲ್ಲಿಸಬೇಕಾಗ್ತದೆ ಇವತ್ತೆಲ್ಲೋ ಒಂದು ಕಡೆ. ಹಾಗಾಗಿ ಮುಂದುವರೆದು ನಾನು ರಾಜಕೀಯವಾಗಿಯೂ ಒಂದೆರಡು ವಿಷಯಗಳು ಮಾತಾಡಬೇಕಾಗ್ತದೆ. ಯಾಕಂತಂದರೆ ಅದೇ ಒಂದು 1925ರಲ್ಲಿ RSSನ ಜನ್ಮ ಆಯಿತು, ಸೆಪ್ಟೆಂಬರ್ 27 ಅಂತ ಅಂದ್ಕೊಂಡಿದ್ದೀನಿ. ಅವ್ರದ್ದು ಏನೇ ವಿಚಾರಗಳಿರ್ಬೋದು, ಅವರು ಏನೋ ಆಕಾಂಕ್ಷೆಗಳಿರ್ಬೋದು, ಅಖಂಡ ಭಾರತವನ್ನು ಕಟ್ಟಬೇಕು, ಸಮೃದ್ಧಿ ಭಾರತವನ್ನು ಕಟ್ಟಬೇಕು ಅಂತೇಳಿ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ಒಳಗೊಂಡು ಒಂದು ಅಖಂಡ ಭಾರತವನ್ನು ಕಟ್ಟಬೇಕು ಅಂತೇಳಿ ಅವ್ನ ಕನಸು ಇರ್ಬೋದು ಅವ್ರದ್ದು. ನಾವಿಲ್ಲ ಅನ್ನೋಕ್ಕೆ ಆಗೋದಿಲ್ಲ ಅವ್ರದ್ದು. ಅದೇ ರೀತಿ ಅವರು ಇನ್ನೊಂದು ಹೇಳಿದರು, ಅವರು ಏನಂತ, ಇದು ಹಿಂದೂ ರಾಷ್ಟ್ರವನ್ನು ಮಾಡ್ತೀವಿ ಅಂತ ಹೇಳಿದರು. ಹಿಂದೂ ರಾಷ್ಟ್ರವನ್ನು ನಾವು ಮಾಡ್ತೀವಿ ಅಂತ ಹೇಳಿ ಆ ಒಂದು ಸಂಘಟನೆ ಶುರುವಾಯಿತು. ಅವರು ಎಲ್ಲಿ ಫ್ರೀಡಮ್ ಮೂಮೆಂಟಲ್ಲಿ ಆ ಚಳುವಳಿಯಲ್ಲಿ ಎಲ್ಲಿ ಪಾಲ್ಗೊಳ್ಳದೆ ಹೋದ್ರೇನು ಇವತ್ತು ಅವರು ಭಾರತವನ್ನು ಹಿಂದೂ ರಾಷ್ಟ್ರವನ್ನು ಮಾಡಬೇಕು ಅಂತೇಳಿ ಅವರೊಂದು ಉದ್ದೇಶ ಇಟ್ಕೊಂಡು ಮುಂದುವರೆದರು. ಏನೇ ಉದ್ದೇಶ ಇರ್ಬೋದು, ಒಳ್ಳೆಯದು ಇರ್ಬೋದು, ಕೆಟ್ಟದಾಗಿರ್ಬೋದು, ನಮ್ಮ ಅಭಿಪ್ರಾಯಗಳು ನಮ್ಮದಿದ್ದಾವೆ. ಆದರೆ ಇವತ್ತು 100 ವರ್ಷ ಕಳೆದ್ರೂ ಯಾವ ಸಮುದಾಯವನ್ನು ಕಟ್ಟಬೇಕು ಅಂತ ಅವರು ಹೊರಟಿದ್ರು, ಯಾವ ಹಿಂದೂ ರಾಷ್ಟ್ರವನ್ನು ಕಟ್ಟಬೇಕಂತೇಳಿ ಹೊರಟಿದ್ರು, ಆ ಸಮುದಾಯವನ್ನು ಅಲ್ಲಿ ಸಮಸಮಾನತೆ ತರಕ್ಕೆ ಆಯ್ತಾ ಅಂತ ನಾವು ಕೇಳಬೇಕಾಗ್ತದೆ RSS ಅವ್ರನ್ನ, BJP ಅವ್ರನ್ನ. ಇವತ್ತು ಎಲ್ಲೋ ಒಂದು ಕಡೆ ನಾವು ಹಿಂದೂಗಳ ಒಂದು ಪ್ರತಿನಿಧಿಗಳು ನಾವು, ಅವ್ರನ್ನ ನಾವು ರಕ್ಷಣೆ ಮಾಡ್ತೀವಿ ಅಂತಂದಾಗ ಏನು ಬಾಬಾ ಸಾಹೇಬ್ ಅವರು, ಬುದ್ಧ ಮತ್ತು ಬಸವಣ್ಣವರು ಮಾಡಿದಂಥ ಏನು ತತ್ವಗಳಿದಾವೆ ಇವತ್ತು ಸಮಸಮಾನತೆ, ಸಮಾಜದಲ್ಲಿ ಸಮಸಮಾನತೆ ತರಬೇಕು ಅಂತ ಏನು ಅವರು ಕನಸು ಕಂಡಿದ್ರು, ಅದೇ ಕನಸು ಇವ್ರಿಗಿತ್ತ ಅಂತ ಹೇಳ್ಬೇಕಾಗ್ತದೆ. ಇವತ್ತು ನೋವಿನಿಂದ ಇವತ್ತು 100 ವರ್ಷ ಕಳೆದಿದೆ ಇವತ್ತು. ಆದ್ರೂ ಎಲ್ಲಿ ಒಬ್ಬ ಸಮಾಜ ಚಿಂತಕರಾಗಲಿ, ಸಮಾಜ ಪರಿವರ್ತಕರಾಗಲಿ ಆ ಒಂದು RSS ಅಲ್ಲಿ ಬೆಳೆದಿಲ್ಲ, ಈ ಸಮಾಜನ ಒಂದು ಮಾಡೋಕ್ಕಾಗಿಲ್ಲ ಅಂತಂದರೆ ಎಲ್ಲೋ ಒಂದು ಕಡೆ ನೋವಿನ ಸಂಗತಿ ಅಂತ ಹೇಳ್ಬೇಕಾಗ್ತದೆ ಇವತ್ತು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಹಿಂದೂರನ್ನ ನಾವು ಪ್ರತಿನಿಧಿಸ್ತೀವಿ ಅಂತಂದ ಮೇಲೆ ಹಿಂದೂಗಳಲ್ಲಿ ಏನು ಅಸಮಾನತೆ ಇತ್ತು ಅದ್ರ ಬಗ್ಗೆ ಅವರು ಚಿಂತಕರಾಗಬೇಕಾಗಿತ್ತು, ಅದು ಆಗಿಲ್ಲ. ಇವತ್ತು ಏನು Rahul Gandhi ಇಡೀ ದೇಶದಲ್ಲಿ ಒಂದು ಚಳುವಳಿಯನ್ನು ಪ್ರಾರಂಭ ಮಾಡಿ ಜಿತ್ನಾ ಕಿಸ್ಕಾ ಆಬಾದಿ ಉಸ್ಕಾ ಉತನಾ ಹಿಸ್ಸೆದಾರಿ ಅಂತಂದರು. ಸುಮಾರು ವರ್ಷಗಳಿಂದ ಅವರು ಈ ಚಳುವಳಿಯನ್ನು ಮಾಡಿ ಎಲ್ಲೋ ಒಂದು ಕಡೆ ಒತ್ತಾಯಪೂರ್ವಕವಾಗಿ ಇವತ್ತು ಮಂಡಲ್ ಕಮಿಷನ್ನ ವಿರೋಧ ಮಾಡಿದಂಥ BJP ಇವತ್ತು ಎಲ್ಲೋ ಒಂದು ಕಡೆ ಕೇಂದ್ರದಲ್ಲಿ ಬಲಿಷ್ಠವಾದಂಥ ಸರ್ಕಾರ, ಬಲಿಷ್ಠವಾದ ನಾಯಕ Narendra Modi ಇದ್ದಲ್ಲಿ ಇವತ್ತು ಅವರು ಎಲ್ಲೋ ಒಂದು ಕಡೆ ಜಾತಿ ಸಮೀಕ್ಷೆಯನ್ನು ಮುಂದಿನ ಸೆನ್ಸಸ್ಸಲ್ಲಿ ಮಾಡ್ತೀವಿ ಅಂತಂದರೆ ಎಲ್ಲೋ ಒಂದು ಕಡೆ ಇದು ಒಂದು ನಮ್ಮ ದೊಡ್ಡ ಗೆಲುವು ಅಂತ ಹೇಳ್ಬೇಕಾಗ್ತದೆ. ಇವತ್ತು Rahul Gandhi ಅವ್ರದ್ದು ಗೆಲುವು ಅಂತ ಹೇಳಬೇಕಾಗ್ತದೆ. ಅದೇ ರೀತಿ ಏನು ಇಷ್ಟು ವರ್ಷಗಳಿಂದ ನಾವು ಎಲ್ಲೋ ಒಂದು ಕಡೆ ಇವ್ರನ್ನ ಪರಿವರ್ತನೆ ಮಾಡಬೇಕು, ಇವರು ಪರಿವರ್ತನೆ ಆಗಬೇಕು ಅಂತ ನಾವೇನು ಅನ್ಕೊಂಡಿದ್ದೀವಲ್ಲ, ಅದಕ್ಕಿಂತ ಮುಖ್ಯವಾಗಿ RSS ಅವರೂ ಇವತ್ತು ಮುಂದೆ ಬಂದು ಇಲ್ಲ, ಇದನ್ನು ಮುಂದಿನ ಸಮೀಕ್ಷೆ, ಮುಂದಿನ ಸೆನ್ಸಸ್ಸಲ್ಲಿ ಈ ಜಾತಿವಾರಿ ಸಮೀಕ್ಷೆಯನ್ನು ಮಾಡಬೇಕಾಗ್ತದೆ ಅಂತೇಳಿ ಅವರು ಒಪ್ಕೊಂಡಿದ್ದಾರೆ ಅಂತಂದರೆ ಇದೆಲ್ಲೋ ಒಂದು ಕಡೆ Rahul Gandhi ಅವರು ಮಾಡಿದಂಥ ಒಂದು ಏನು ಚಳುವಳಿಯನ್ನು ಇವತ್ತು ಒಪ್ಪಿ ಇದು ಒಂದು ನಮ್ಮ ದೊಡ್ಡ ಗೆಲುವು ಅಂತ ನಾವು ಹೇಳಬೇಕಾಗ್ತದೆ. ಇದು ಮುಂದುವರೆದು ಎಲ್ಲೋ ಒಂದು ಕಡೆ ಅವರು ಒಂದು ಇದೇ ಒಂದು MP ಎಲೆಕ್ಷನಲ್ಲಿ ಸರ್ ಅವರು ಕೊಟ್ಟಂಥ ಕೂಗು ಏನು ಗೊತ್ತಾ ನಿಮಗೆ? ಅವ್ರು ಏನು ಹೇಳಿದ್ರು, ಬಟೆಂಗೆ ತೋ ಕಟೆಂಗೆ ಅಂತ ಹೇಳ್ತಾ ಇದ್ರು. ಮಹಾರಾಷ್ಟ್ರದಲ್ಲಿ, ಹರಿಯಾಣದಲ್ಲಿ, ಬಿಹಾರದಲ್ಲಿ, UPದಲ್ಲಿ ಅವ್ರು ಇದು ಒಂದು ಸ್ಲೋಗನ್ ಆಗಿ ಮಾಡಿದ್ರು. ಅಂದರೆ ಹಿಂದೂಗಳು ವಿಭಜನೆ ಆಗಬಾರ್ದು, ಒಂದಾಗಿ ಅವರು ಓಟ್ ಹಾಕ್ಬೇಕು ಅಂಥೇಳಿ ಎಲ್ಲ ಕಡೆ ದೇಶಾದ್ಯಂತ ಅವರು ಹೇಳಿದ ಮಾತುಗಳೇನಂತಂದರೆ ಬಟೆಂಗೆ ತೋ ಕಟೆಂಗೆ ಅಂತಂದರು. ಆದರೆ ಇವತ್ತು ಇವತ್ತು ಕೇಳಬೇಕಾಗ್ತದೆ ಅವ್ರನ್ನ. ನಾವು ಈ ಒಂದು ಸಮುದಾಯಗಳು ಒಂದಾಗಿ ಈ MP ಎಲೆಕ್ಷನ್ನಲ್ಲಿ ಅವ್ರ ವಿರುದ್ಧವಾಗಿ ಮಹಾರಾಷ್ಟ್ರದಲ್ಲಿ UPಯಲ್ಲಿ ವೋಟ್ ಹಾಕಿದ್ದಾರೆ ಅಂತೇಳಿ ಇಷ್ಟೊಂದು ಸೀಟ್ಗಳನ್ನ ನಾವು ಗೆಲ್ಸೋಕ್ಕಾಯ್ತು ನಾವು ಇವತ್ತು. ಹಾಗಾಗಿ ಇವತ್ತು ಅದು ಪರಿಣಾಮಕಾರಿಯಾಗಿ ಇವತ್ತು ಎಲ್ಲೋ ಒಂದು ಕಡೆ ಹೌದು ನಾವು ಇದು ಮಾಡದೆ ಹೋದರೆ ಒಂದು ಆತಂಕದಿಂದ ಒಂದು ಭಯದಿಂದ ಎಲ್ಲೋ ಒಂದು ಕಡೆ ರಾಜಕೀಯವಾಗಿ ನಮ್ಗೆ ಹಿನ್ನಡೆ ಆಗ್ತದೆ ಅಂತ ಹೇಳಿ ಇವತ್ತು ಈ ಜಾತಿ ಸಮೀಕ್ಷೆಯನ್ನು ಒಪ್ಕೊಂಡಿದ್ದಾರೆ ಅಂತಂದರೆ ನಾವು ಇದನ್ನು Rahul Gandhi ಅವರಿಗೆ, ಸಿದ್ದರಾಮಯ್ಯಜಿಯವರಿಗೆ ಎಲ್ಲೋ ಒಂದು ಕಡೆ ನಾವು ಅವ್ರನ್ನ ಧನ್ಯವಾದಗಳು ಹೇಳ್ಬೇಕಾಗ್ತದೆ. ಇವತ್ತು ಹೆಚ್ಚಿನ ಒಂದು ವಿಷಯ ನಾನು ಈ ಒಂದು ಪ್ರಸ್ತಾಪನೆ ಯಾಕೆ ಮಾಡ್ತಾ ಇದ್ದೀನಿ ಅಂತಂದರೆ, OBCಗಳಿಗೆ ಎಲ್ಲೋ ಒಂದು ಕಡೆ RSS ಅವರು ಇದನ್ನು ಬಹಳಷ್ಟು ಈ ಸಮುದಾಯಗಳನ್ನ ಅವರು RSS ಅಲ್ಲಿ ಸೇರಿಸಿ ಈ ಏನು ಹಿಂದುತ್ವವನ್ನು ಮುಂದುವರಿಸ್ತಾ ಇದ್ದಾರಲ್ಲ. ನೀವೇ ಕೋಸ್ಟಲ್ ಡಿಸ್ಟಿಕ್ಸಲ್ಲಿ ಎಲ್ಲ ಕಡೆ ನೋಡ್ರಿ, ಮಡಿವಾಳ ಸಮಾಜದವರು, ಉಪ್ಪಾರ ಸಮಾಜದವರು, ಸವಿತಾ ಸಮಾಜದವ್ರನ್ನ ಉಪಯೋಗ ಮಾಡಿಕೊಂಡು ಇವತ್ತು ಎಲ್ಲೋ ಒಂದು ಕಡೆ ಅವರ ಒಂದು ಏನು ಹಿಂದುತ್ವವನ್ನು ಮುಂದುವರಿಸ್ತಾ ಇದ್ದಾರೆ. ಅದನ್ನು ಇವತ್ತು ನಾವು ಎಚ್ಚೆತ್ತುಕೊಂಡು ನಮ್ಮ ಹಕ್ಕುಗಳನ್ನ ನಾವು ಪಡಿಬೇಕಾದರೆ ನಾವೆಲ್ಲರೂ ಒಂದಾಗಿ, ಇವತ್ತು ಹೇಳ್ದಂಗೆ ನನಗೆ ಡೆಲ್ಲಿಯಲ್ಲಿ ಸೆಂಥಿಲ್ ಅವರು ಸಿಕ್ಕಿದ್ರು. ಅವ್ರು ಹೇಳ್ತಾಯಿದ್ರು OBC ಒಂದು ಹೋಮೋಜಿನಿಯಸ್ ಗ್ರೂಪ್ ಅಲ್ಲ, ಅದು ಒಂದು ಮಾಡಬೇಕಾದ್ರೆ ಭಾಳ ಕಷ್ಟ ಅಂಥೇಳಿ. ಇದನ್ನು ನಾವು ಎಲ್ಲೋ ಒಂದು ಕಡೆ ಒಪ್ಪಬೇಕಾಗ್ತದೆ, ಹೌದು OBC ಒಂದು ಹೋಮೋಜಿನಿಯಸ್ ಗ್ರೂಪ್ ಅಲ್ಲ ಅಂಥೇಳಿ. ಬಟ್ ನಾವು ಒಂದಾಗದೆ ಹೋದರೆ, ನಾವೆಲ್ಲೋ ಒಂದು ಕಡೆ ನಾವೆಲ್ಲರೂ OBCಗಳೆಲ್ಲ ಒಂದಾಗದೆ ಹೋದರೆ ಎಲ್ಲೋ ಒಂದು ಕಡೆ ನಮಗೆ ಅದು ಮುಂದೆ ಒಂದು ಆತಂಕಕ್ಕೆ ಒಳಗಾಗಬೇಕಾಗ್ತದೆ ಅಂತ ನನ್ನ ಒಂದು ಭಯ ಇದೆ ಇವತ್ತು. ಈ ಒಂದು ಜಾತಿ ಸಮೀಕ್ಷೆ ಏನು, ಇದು ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಸಾಮಾಜಿಕವಾಗಿ ಒಂದು ಸಮೀಕ್ಷೆ ಇರ್ಬೋದು, ಅದೇ ರೀತಿ ಜಾತಿ ಸಮೀಕ್ಷೆ ಹೌದು ಇದು. ಹಾಗಾಗಿ ಇವತ್ತು ನಾವು ಇದರಲ್ಲಿ ನಾವು ಭಾಗಿಯಾಗಬೇಕು. ನಾವು ಕೆಳಮಟ್ಟದಲ್ಲಿ ನೀವೇನು ಮಾರ್ಗದರ್ಶನ ಕೊಡ್ತೀರಿ ಈ ವೇದಿಕೆ ಮುಖಾಂತರ, ನೀವು ಯಾವ ಈ ಒಂದು ಮೆಸೇಜನ್ನು ಕೊಡ್ತೀರಿ, ಅದನ್ನು ನಾವು ಕೆಳಮಟ್ಟದಲ್ಲಿ ಜಿಲ್ಲೆ ಜಿಲ್ಲೆಯಲ್ಲಿ ತಾಲೂಕು ತಾಲೂಕಾದಲ್ಲಿ ನಾವು ಇದನ್ನು ಇಂಪ್ಲಿಮೆಂಟ್ ಮಾಡಬೇಕಾಗ್ತದೆ. ಜನರನ್ನ ಜಾಗೃತಿ ಮಾಡಬೇಕಾಗ್ತದೆ, ಅವ್ರ ಹಕ್ಕುಗಳಿಗೆ ನಾವು ಸ್ಪಂದಿಸಬೇಕಾಗ್ತದೆ, ಅವ್ರನ್ನ ನಾವು ಜಾಗೃತಿ ಮಾಡಿ ಮುಂದಿನ ದಿನಮಾನಗಳಲ್ಲಿ ನಾವು ಇದನ್ನು ಮಾಡೇ ಮಾಡ್ತೀವಿ ಅಂತ ಹೇಳ್ತಾ ಇನ್ನೊಂದು ವಿಷಯ ನಾನು ಹೇಳಬೇಕಾಗ್ತದೆ ಇಲ್ಲಿ. ಕೊನೆಯದಾಗಿ 2018ರಲ್ಲಿ Congress ಪಕ್ಷ ಸೋತ ಮೇಲೆ ನಾವೆಲ್ಲ ಹೋಗಿ, ನಾವು ನಮ್ಮ ಶಾಂತಪ್ಪಣ್ಣವರು ಎಲ್ಲರೂ ಸೇರಿ ಹೋಗಿ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿದ್ವು. ಆಗಿನ ಮಾಜಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ನಾ ಭೇಟಿಯಾಗಿ ಎಲ್ಲೋ ಒಂದು ಕಡೆ ಸರ್ ನೀವು ಬರಬೇಕು, ನಮ್ಮ ಜಿಲ್ಲೆಗೆ ಬರಬೇಕು, 2 ದಿವಸ ಕಾಲಾವಕಾಶ ಕೊಡಬೇಕು ನಮ್ಮವರಿಗೆ, ನಮ್ಮ ಸಮುದಾಯಗಳಿಗೆ ಎಲ್ಲರಿಗೂ ನೀವು ಉದ್ದೇಶ ಮಾತಾಡಬೇಕು ಅಂತ ಹೇಳಿದಾಗ ಅವರು 2018ರಲ್ಲಿ ಬಂದರು. ಅವರು ಬಂದಾಗ 2 ದಿವಸ ಅಲ್ಲಿದ್ದರು. ಪ್ರತಿಯೊಂದು ಸಮುದಾಯ ಅವ್ರ ಜೊತೆಲಿ ಮಾತಾಡಿದರು, ಅವ್ರ ಅನಿಸಿಕೆಗಳನ್ನ ಅವ್ರನ್ನ ಹಂಚ್ಕೊಂಡ್ರು. ಅವರಿಗೆ ಹೇಳಿದ ಮೇಲೆ ಏನು ಯಾವ ರೀತಿ 5 ವರ್ಷದಲ್ಲಿ ಏನೇನು ಮಾಡೋಕ್ಕಾಯಿತು, ಏನೇನು ಕಷ್ಟಗಳಾಯಿತು ಅಂತ ಹೇಳಿ ಅವ್ರಿಗೆ ಹೇಳಿದಾಗ ಆ ಮನ ಅದನ್ನು ನಾವು ಒಂದು ಎಲ್ಲೋ ಒಂದು ಕಡೆ ಹೌದು ನಾವು ಎಚ್ಚೆತ್ತುಕೊಂಡು ನಾವು ಸಂಘಟಕರಾಗಬೇಕು ಅಂಥೇಳಿ 2018ರಲ್ಲಿ ರಾಯಚೂರಲ್ಲಿ ಒಂದು ಹಿಂದುಳಿದ ವರ್ಗದ ಒಕ್ಕೂಟವನ್ನು ಪುನರ್ಸ್ಥಾಪನೆ ಮಾಡಿ, ಅವರ ಅಧ್ಯಕ್ಷತೆ ಇಲ್ಲೇ ಕೆ ಶಾಂತಪ್ಪನವರಿದ್ದಾರೆ, ಅವ್ರನ್ನ ಅಧ್ಯಕ್ಷ ಮಾಡಿ ಇಡೀ ತಾಲೂಕಾ ತಾಲೂಕಾ ಸಂಘಟನೆ ಮಾಡಿ ಇವತ್ತು ನಾನು ಘಂಟಾಘೋಷವಾಗಿ ಹೇಳ್ತೀನಿ, ಇಲ್ಲಿ ಇಡೀ ರಾಜ್ಯದಲ್ಲಿ ಅತ್ಯಂತ ಹಿಂದುಳಿದ ಒಕ್ಕೂಟ ಎಲ್ಲನ ಪ್ರಬಲವಾಗಿ ಸಂಘಟನೆ ಮಾಡ್ತಾ ಇದೆ ಅಂತಂದರೆ ಅದು ರಾಯಚೂರು ಹಿಂದುಳಿದ ಒಂದು ಜಿಲ್ಲೆ ಅಂತ ಹೇಳಬೇಕಾಗ್ತದೆ. ಆ ಶ್ರೇಯ ನಮ್ಮ ಹನುಮಂತಪ್ಪಣ್ಣವರು, ಹನುಮಂತಪ್ಪ ಯಾದವ್ ಇಂಥವ್ರೆಲ್ಲರಿಗೂ ಸೇರ್ತದೆ. ರಾತ್ರಿ ಹಗಲು ಇಲ್ಲನ್ನದೇ ಒಂದು ಬದ್ಧತೆಯಿಂದ ಈ ಒಂದು ಸಂಘಟನೆ ಮಾಡ್ತಾ ಇದ್ದಾರೆ. ನಾನು ಈ ಒಂದು ವೇದಿಕೆ ಮುಖಾಂತರ ಇವತ್ತು ಕೇಳಕ್ಕೆ ಬಯಸ್ತಾ ಇದ್ದೀನಿ, ಮುಂದಿನ ಏನು ಈ ಒಂದು ಸಂವಾದ ಇದೆಯೋ ಅದನ್ನು ರಾಯಚೂರು ಜಿಲ್ಲೆ ಒಂದು ಹಿಂದುಳಿದ ಜಿಲ್ಲೆಯಲ್ಲಿ ನಾವು ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕದಲ್ಲಿ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಯಾಕಂತಂದರೆ ಈಗಾಗಲೇ ನೀವು ಹೇಳ್ದಂಗೆ ದೇವರಾಜ ಅರಸು ಅವ್ರನ್ನ ಒಂದು ಹಾವನೂರು ರಿಪೋರ್ಟ್ 1975ರಲ್ಲಿ ಅದನ್ನು ದೇವರಾಜ ಅರಸುಗೆ ಕೊಟ್ಟಿರೋಂಥ ಒಂದು ವರ್ಷ ಅದು. ಇವತ್ತು 50 ವರ್ಷ ಆಗ್ಲಿಕ್ಕೆ ಬಂದಿದೆ ಅದು ಹಾವನೂರು ರಿಪೋರ್ಟಿಗೆ. ಹಾಗಾಗಿ ಇವತ್ತು ಒಂದು ದೊಡ್ಡ ಪುತ್ಲಿಯನ್ನು ಅಲ್ಲಿ ದೇವರಾಜ ಅರಸು ಪುತ್ಲಿಯನ್ನು ನಾವು ಸ್ಥಾಪನೆ ಮಾಡಿ ಇಡೀ ಒಂದು ಆ ಒಂದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಈ ಒಂದು ಹಿಂದುಳಿದ ವರ್ಗದ ಒಂದು ಒಕ್ಕೂಟನ್ನು ಬಹಳ ಒಂದು ಸಮೃದ್ಧವಾಗಿ ಒಂದು ಗಟ್ಟಿಯಾಗಿ ಮಾಡೋಕ್ಕೆ ನಾವೆಲ್ಲರೂ ಪಣ ತೊಟ್ಟುಕೊಂಡು ನಿಂತಿದ್ದೀವಿ. ನಿಮ್ಮ ಮಾರ್ಗದರ್ಶನ, ನಿಮ್ಮ ಒಂದು ಸಲಹೆಗಳು ಮತ್ತು ನಿಮ್ಮ ಚಿಂತನೆ ಅಲ್ಲಿ ಜನರಿಗೂ ತಲುಪಬೇಕು. ಇದು ಬರೇ ಬೆಂಗಳೂರಿಗೆ ಮಾತ್ರ ಸೀಮಿತ ಆಗಬಾರ್ದು ಅಂತ ಹೇಳ್ತಾ ನಾನು ನನ್ನ ಇಲ್ಲಿ ಬರಮಾಡಿಕೊಂಡು ನನಗೆ ಇಷ್ಟೊಂದು ಅವಕಾಶ ಮಾಡಿಕೊಟ್ಟಂಥ ವೇದಿಕೆಗೆ ಮತ್ತು ಜಾಗೃತಿ ಕರ್ನಾಟಕಕ್ಕೆ ನಾನು ವಂದನೆಗಳು, ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.